ಕೃಷ್ಣಚಂದ್ ಚೆಲ್ಲರಾಮ್ ಕಾಲೇಜ್ ಅಂತ ಇದೆ, ಅಲ್ಲಿ journalism course.
ಹ್ಮ್ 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 Udaya T V,
Udaya T V, Udaya T V bureau chief, first bureau chief ನಾನು.
ಹ್ಮ್
ಇದೆ ಅಲ್ಲಿ ಎಲ್ಲ ಎಂ ವಿ ಕಾಮತ್ತು, ಪ್ರಿತೀಶ್ ನಂದಿ, ಭಾಳ ಭಾಳ ದೊಡ್ಡ ದೊಡ್ಡವರೆಲ್ಲ ಬರೋರು. ಪ್ರಾಜೆಕ್ಟಲ್ಲಿ ಎಂಬತ್ತಡಿ ಆಳ ಒಂದು ಡಯಾ ಡಯಾಫ್ರಾಮ್ ವಾಲ್ ಅಂತ ಹೇಳ್ತಾರೆ ಅಥವಾ ವೆಲ್ ಅಂತ, ಅದ್ರ ಕೆಳಗಡೆ ಇಳಿದು ಹೋಗ್ಬಿಟ್ಟು ನಾವು ಹೆಲ್ಮೆಟ್ ಹಾಕಿ ಕೆಲಸ ಮಾಡಬೇಕಿದೆ.
ಹ್ಮ್
ನಾನು ಶಿವಮೊಗ್ಗದಲ್ಲಿ ಎಕನಾಮಿಕ್ ಟೈಮ್ಸಿ ಏಯ್ಟಿ ಸಿಕ್ಸಲ್ಲಿ ನಾನು ಪಾರ್ಟ್ ಟೈಮ್ ಕೆಲಸ ಮಾಡಿದ್ದೆ.
ಹ್ಮ್
ಸುಮ್ಮನೆ ಇರ್ತಿದ್ದೆ ನಾನು, ಮಾತಾಡ್ತಿರ್ಲಿಲ್ಲ. ಒಳ್ಳೆ ಊಟ, ಕನ್ಸ್ಟ್ರಕ್ಷನ್ ಸೈಟು, ವೀಕೆಂಡಲ್ಲಿ ಕರ್ಕೊಂಡು ಹೋಗೋರು ಜೀಪಲ್ಲಿ ಒಂಥರ ಈ ಜಂಗಲ್ ಲೈಫ್ ಎಂಜಾಯ್ ಮಾಡೋರು.
ಬಹಳ ಬೇಗ ಕಲ್ತ್ಕೊಂಡ್ರಿ ನೀವೆಲ್ಲ ವರ್ಕು.
ಭಾಳ ಕಲ್ತ್ಕೊಂಡೆ. ಆಮೇಲೆ ಒಂದು ವಾರ ಬಿಟ್ಟು ಒಂದು ವಾರ ಬಿಟ್ಟು ಅಲ್ಲ ಒಂದು ತಿಂಗಳು ಬಿಟ್ಟು ಒಂದು ಮೆಸೇಜ್ ಇದು ಬಂತು, ಫ್ಯಾಕ್ಸ್. ಅವಾಗೆಲ್ಲ ಟೆಲಿಫೋನ್ ಲ್ಯಾಂಡ್ ಲೈನಲ್ಲಿ ಇದು ಫ್ಯಾಕ್ಸು, ನೀನು ಮುಂಬೈಗೆ ಬಾ, ವಿ ಮಂತ್ಲಿ ಮೀಟಿಂಗಿಗೆ ಬಾ ಅಂತ. ನಾನು ಆಫೀಸಿಗೆ ಹೋದೆ, ಹೆದರ್ಕೊಂಡೇ ಹೋದೆ, ಇದೇನು ಬಹುಶಃ ಇಷ್ಟೇ ಅನಿಸುತ್ತೆ ಅಂತ. ಅಂದರೆ ಮುಗೀತು. ನಾನು ನಾನು ಧೈರ್ಯ ಮಾಡ್ಕೊಂಡು ಹೋದೆ, ನಂಗೆ ಸಾಕು ಅಂತ ಹೇಳೋಣ ಅಂತ.
ಹ್ಮ್
ಅಲ್ಲೇನಾದರೆ ನಮ್ಮದು ಸುಮಾರು ಕಡೆ ಅವ್ರ ಕಂಪ್ನಿದು ಇತ್ತು, ಬಾಂಬೆ, ಎಲ್ಲಿ ನಾಗ್ಪುರ್,
ಹ್ಮ್ ಹ್ಮ್
ಯಾ ಬೇರೆ ಬೇರೆ ಊರು, ಅಂದರೆ ಎಲ್ಲ ಕಡೆ ಅವ್ರದ್ದು ಇದು, ನಂಗೆ ನೆನಪಾಗ್ತಿಲ್ಲ.
ಹ್ಮ್ ಹ್ಮ್
ಸುಮಾರು ಕಡೆ ಅವ್ರದ್ದೆಲ್ಲ ಹಿಂಗೊಂದು ಎಂಟತ್ತು ಜನ ಇಂಜಿನಿಯರ್ಸ್ ನಮ್ಮ ಥರ, ಅಂದರೆ ವರ್ಕ್ಸ್ ಸೀನಿಯರ್ಸು, ನರ್ಮದಾ ಡ್ಯಾಮ್ನವರು ಎಲ್ಲ ಕೂತ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ನಾವು ಎಂಟ್ರ್ ಆಗ್ತಿದ್ದಂಗೆ ನಮ್ಮ ಇವರು ನಮ್ಮ ಎಮ್ ಡಿ ಚೇರ್ಮನ್ ಸಹಾನಿ ಎದ್ದು ನಿಂತ್ಕೊಂಡ್ಬಿಟ್ರು.
ಹ್ಮ್
ಆಯೇ ಸಾಗರ್, ನಾವು ನಿಮ್ಗೆ ಇನ್ನೊಂದು ಮಾತಾಡಬೇಕು, ನನ್ನ ಹೆಸರು ರುದ್ರಪ್ಪ ಅಂತ.
ಹ್ಮ್
ಅಲ್ಲಿ ನಮ್ಮ ಫ್ರೆಂಡ್ ಏನು ಹೇಳ್ದ, ಏ
ಸಾಗರ್ ಎಲ್ಲಿಂದ ಬಂದ್ರು ಸಾಗರ ಅಂತ ಅಷ್ಟೇ.
ನಿನ್ನ ನಿಮ್ಮಪ್ಪ ಏನು ನಿಮ್ದು ಅಂದರೆ ಈ ಹೆಸರಲ್ಲಿ ನಡೆಯಲ್ಲಪ್ಪ ಇಲ್ಲಿ, ರುದ್ರಪ್ಪ, ಕಾಳಪ್ಪ, ಭದ್ರಪ್ಪ, ಚೌಡಪ್ಪ ಅದೆಲ್ಲ ನಡೆಯಲ್ಲ, ಒಂದು ಸರ್ನೇಮ್ ಬೇಕು ನಿಮಗೆ, ಇಲ್ಲೆಲ್ಲ ಸರ್ನೇಮ್ ಕೇಳ್ತಾರಪ್ಪ, ನಂಗೇನು ಸರ್ನೇಮ್ ಇಲ್ವಲ್ಲ ಅಂದೆ.
ಹಾ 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 ಹಾ
ನಾನೇ ಇಡ್ತೀನಿ ಅಂತ ಹೇಳಿ ಸಾಗರ್ ಅಂತ ಇಟ್ಟ.
ಹಾ
ಅವರ ಪ್ರೈವೇಟ್ ಕಂಪನಿ ನಡೀತಾ ಇತ್ತು, ಆ ಥರನೇ ಆರ್ಡರ್ ಕೊಟ್ಟರು, ಸಿ ಆರ್ ಸಾಗರ್ ನನ್ನ ಹೆಸರು.
ಹಾ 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 ಹಾ
ಹಾಂ, ಒಳಗಡೆ ಹೋದ ತಕ್ಷಣ ಸಾಗರ್ ಆಜಾಯಿ ಅಂತಾರೆ, ಆಯೇ ಬೈಟಿಯೇ ಅಂತಾರೆ.
ಹಾ ಹಾ
ನನಗೆ ಏನಾಗ್ತಿದೆ ನಂಗೆ ಆಶ್ಚರ್ಯ. ಎಲ್ಲ ಸುತ್ತ ನೋಡಿ, ದೇಖೋ ಏ ನಯಾ ಲಡ್ಕ ಕಿತ್ನಾ ಕಾಮ್ ಕಿಯಾ, ಕಿತ್ನಾ ಪ್ರೋಗ್ರೆಸ್ ಲಿಯಾ ಲಾಯಾ, ಹಾ ದೇಖೋ ಆಪ್ ಲೋಗ್ ಸೀಖ್ನಾ ಚಾಹಿಯೇ ಅಂತ ಅವರಿಗೆ ಇದು ಮಾಡ್ತಿದ್ದಾರೆ.
ಕಿತ್ನಾ ಕಾಮ್ ಕಿಯಾ, ಹಾ ಹಾ ಬಟ್ ನಿಮ್ ವರ್ಕು ಚೆನ್ನಾಗಿತ್ತು ಅವಾಗ.
ಅಲ್ಲ ಹೇಳ್ತೀನಿ, ಅದೇನಾಗಿದೆ, ನನಗಿಂತ ಒಂದು ವರ್ಷ ಹಿಂದೆ ಹೋದವರು ನನಗಿಂತ ಒಂದು ವರ್ಷ ಹಿಂದೆ ಹೋದವರು ಜಾನ್ಸನ್ ಅಂತ ಒಬ್ಬ ಮಲಯಾಳಿ, ಅವನು ಬರೀ ಅವರು ಜಗಳ ಅವನು ಅಂದರೆ ಕೋಆರ್ಡಿನೇಷನ್ ಇಲ್ಲ.
ಹ್ಮ್ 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 ಕೋಆರ್ಡಿನೇಷನ್ ಇಲ್ಲ. ಹ್ಮ್
ಅವ್ರು ಏನಂದ್ರೆ ಈ ಡ್ರಿಲ್ಲಿಂಗ್ ರಾಡ್ಸ್ ಇರುತ್ತಲ್ಲ, ಆಗಿನ ಕಾಲದಲ್ಲೇ ಮೂರು ಸಾವಿರ ಒಂದು ರಾಡ್ಗೆ, ಅಟ್ಲಾಸ್ ಕಾಪ್ಗೆ ಅಂತ ಕ್ಯಾಪು ಅಂತ ಕಂಪನಿಯಿಂದ ಪುಣೆ ಅಂತಾರೆ ಅವರು, ಬಿಟ್ಟು ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇವರೆಲ್ಲ ಫೋರ್ಮನ್ಗಳೆಲ್ಲ ಇವನಿಗೆ ಪಾಠ ಕಲಿಸ್ಬೇಕಂತೇಳಿ ಹೇಗೇಗೋ ಡ್ರಿಲ್ ಮಾಡಿ ಅದೆಲ್ಲ ಅದಕ್ಕೆ ಸ್ಟ್ರಕ್ ಏನೋ ಅಲ್ಲ, ಪ್ರೋಗ್ರೆಸ್ ಅಲ್ಲ, ಆ ಮೆಷಿನ್ ಅದು ಸ್ಟ್ರಕ್ ಆಗ್ಬಿಡೋದು ಎಲ್ಲ.
ಪ್ರೋಗ್ರೆಸ್ ಕೊಡಲ್ಲ, ಮೆಷಿನ್ ಹಾಳು ಮಾಡ್ತಾರೆ. ಹ್ಮ್ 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 ಡ್ರಿಲ್ಲಿಂಗ್ ಬಿಟ್ಟು ಡ್ರಿಲ್ಲಿಂಗ್ ಬಿಟ್ಟು.
ಅದೇನೋ ವರ್ಡ್ ಹೇಳ್ತಾರೆ ಸರ್ ನಮಗೆ, ಡ್ರಿಲ್ ಬಿಟ್ಟು ಅದೆಲ್ಲ ಭೂಮಿ ಒಳಗೆ ಊದು ಊತ ಹೋಗ್ಬಿಡೋದು ಎಲ್ಲ.
ಹ್ಮ್ ಹ್ಮ್
ಅದಕ್ಕೇನೋ ವರ್ಡ್ ಹೇಳ್ತಾರೆ, ನನಗೆ ನೆನಪಾಗ್ತಿಲ್ಲ.
ಹ್ಮ್
ಆ ಥರ ಲಾಸು, ಪ್ರೋಗ್ರೆಸಿವ್ ಇಲ್ಲ. ಅದನ್ನು ಕ್ಲೋಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ರು. ಅವು ಕಂಪನಿಯವರು ಇವ್ರಿಗೆ ಬಿಲ್ಲೇ ಕೊಟ್ಟಿರಲಿಲ್ಲ. ಈ ಸರಿ ಹೋದಾಗ ಫಸ್ಟ್ ಟೈಮು ಈ ಪ್ರೋಗ್ರೆಸ್ ಆಗಿದೆ ಅಲ್ಲಿಂದ.
ಬಟ್ ಆ ಕೆಲಸಗಾರ ನಿಮ್ಮೊಟ್ಟಿಗೆ ಸಪೋರ್ಟ್ ಮಾಡಿದ್ರು.
ಆ ಅದೇ ಹೆಂಗೆ ಕೆಲಸಗಾರ ಏನು ಮಾಡಿದಾರೆ ಗೊತ್ತಾ, ಪಾಪ ಇವನು ಹುಡುಗ ಏನೇ ಗೊತ್ತಿಲ್ಲ ಅಂತ ಹೇಳು ಹೇಳಿ ಆಮೇಲೆ ನಮ್ಮ ಇವರು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು, ಏ ಪಾಪ ಹೋಗಲಿ ಬಿಡಪ್ಪ ಅಂತ ಹೇಳ್ಬಿಟ್ಟು, ಸಣ್ಣ ವಯಸ್ಸು ಅಂತ ಹೇಳ್ಬಿಟ್ಟು ಅವರೇ ತಿಳಿದು ಚೆನ್ನಾಗಿ ಕೆಲಸ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಸಣ್ಣ ವಯಸ್ಸು, ಲಕ್ ನಿಮ್ದು.
ಅವರೇ ತಿಳಿದು ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹ್ಮ್
ಹಂಗಾಗಿ ಪ್ರೋಗ್ರೆಸ್ ರಿಪೋರ್ಟು ಎಲ್ಲ ಆಯಿತಾ.
ಹ್ಮ್
ಈ ರಿಪೋರ್ಟ್ ನೋಡಿಕೊಂಡು ನನಗೆ ಅವತ್ತೇ ಮೊದಲು ಆರುನೂರು ರೂಪಾಯಿ ತಿಂಗಳ ಸಂಬಳ ನಿನಗೆ ಆರ್ಡರ್ ಮಾಡಿದ್ರು. ಇನ್ಸೆಂಟಿವ್ ಒನ್ ಫಿಫ್ಟಿ ರುಪೀಸ್, ನೂರೈವತ್ತು ರೂಪಾಯಿ ಇನ್ಸೆಂಟಿವ್, ಏಯ್ಟಿ ಫೋರ್ ಇನ್ಸೆಂಟಿವ್. ನಾ ಏಯ್ಟಿ ತ್ರೀನಲ್ಲಿ ಬಾಂಬೆ ಹೋಗಿದ್ದು.
ಹ್ಮ್ ಹ್ಮ್
ಏಯ್ಟಿ ಏಯ್ಟಿ ಅಲ್ಲ ಏಯ್ಟಿ ತ್ರೀ ಏಯ್ಟಿ ಫೋರೇ ಕರೆಕ್ಟ್ ನೆನಪಿಲ್ಲ ಇವಾಗ.
ಹ್ಮ್
ಒಂದು ಇನ್ಸೆಂಟಿವ್ ಕೊಟ್ಟರು. ಅದಾದ್ಮೇಲೆ ಬಿಡಿ ಅಲ್ಲ ತುಂಬ ಪ್ರೋಗ್ರೆಸ್ ಆಗಿದೆ. ನಮ್ಮ ನರ್ಮದಾ ಡ್ಯಾಮ್ ಸಿ ನಮ್ಮ ದೊಡ್ಡ ಡ್ಯಾಮ್ ಅದು, ಅಲ್ಲಿ ಮೂರು ತಿಂಗಳು ಕೆಲಸ ಮಾಡಿದೆ.
ಹ್ಮ್
ಆಮೇಲೆ ಥಾಣೆಯಿಂದ ಮುಂದೆ ಈ ಇದು ಇದು ಬರುತ್ತೆ ಸಮುದ್ರದ ಕೋಡಿ, ಅಂಡರ್ ಕ್ರೀಕ್ ಅಂತ ಹೇಳ್ತಾರೆ.
ಹ್ಮ್
ಸಮುದ್ರ ಸಮುದ್ರ ಹರ್ಕೊಂಡು ಹೋಗೋ ಕೋಡಿ ಇರುತ್ತಲ್ಲ, ಆ ಕೋಡಿ ಕೆಳಗಡೆ ಎಂಬತ್ತಡಿ ಕೆಳಗಡೆಯಿಂದ ಒಂದು ಹತ್ತಡಿ ನಾಸಿಕ್ಕಿಂದ ಒಂದು ಜಲಾಶಯ, ಒಂದು ರಿಸರ್ವಾಯರಿಂದ ಬಾಂಬೆ ಕುಡಿಯೋ ನೀರಿನ ಪ್ರಾಜೆಕ್ಟ್. ಆ ಪ್ರಾಜೆಕ್ಟಲ್ಲಿ ಎಂಬತ್ತಡಿ ಆಳ ಒಂದು ಡಯಾ ಡಯಾಫ್ರಾಮ್ ವಾಲ್ ಅಂತ ಹೇಳ್ತಾರೆ ಅಥವಾ ವೆಲ್ ಅಂತ, ಅದರ ಕೆಳಗಡೆ ಇಳಿದು ಹೋಗ್ಬಿಟ್ಟು ನಾವು ಹೆಲ್ಮೆಟ್ ಹಾಕಿ ಕೆಲಸ ಮಾಡಬೇಕಿದೆ. ಅಂದರೆ ಅದು ಕೆಲಸ ಮಾಡಿದ್ದೀನಿ. ಎಲ್ಲ ಒಂದು ನಾಲ್ಕು ವರ್ಷ ಕೆಲಸ ಮಾಡಿದೆ. ಆಮೇಲೆ ಏನಾಯಿತು ನನಗೆ, ಇದೇನಪ್ಪ ನಾನು ಏನು ಏನು ಮಾಡಕ್ಕೆ ಹೊರಟಿದ್ದೀನಿ ಅಂತ ಅನಿಸ್ಬಿಟ್ಟು ಸ್ವಲ್ಪ ದುಡ್ಡು ಸೇವ್ ಮಾಡಿದ್ದೆ ಆವಾಗಲೇ.
ಹ್ಮ್ ಹ್ಮ್
ಒಂದು ಸ್ವಲ್ಪ ದುಡ್ಡು, ಒಂದು ಆವಾಗಿನ ಕಾಲದಲ್ಲಿ ಒಂದು ಹದಿನೈದು ಸಾವಿರ ಸೇವ್ ಮಾಡಿದೆ ಅನಿಸುತ್ತೆ.
ಹ್ಮ್ ಅವಾಗ ದೊಡ್ಡ ದುಡ್ಡೇ ಅದು.
ಮತ್ತು ದೊಡ್ಡ ದುಡ್ಡೆ. ನಾನು ಬಾಂಬೆಯಲ್ಲಿ ಕೆ ಸಿ ಕಾಲೇಜ್ ಅಂತಿದೆ, ಕೃಷ್ಣಚಂದ್ರ ಚಲಾರಾಮ್ ಕಾಲೇಜ್, ತುಂಬ ಲೀಡಿಂಗ್ ಕಾಲೇಜ್.
ಹ್ಮ್
ಅಲ್ಲಿ ಜರ್ನಲಿಸಮ್ ಕೋರ್ಸ್ ಸೇರ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಒಂದು ವರ್ಷ ಜರ್ನಲಿಸಮ್ ಬಾಂಬೆ ಬಾಂಬೆ ಚರ್ಚ್ ಗೇಟ್ ಹತ್ರ ಕೆ ಸಿ ಕೃಷ್ಣಚಂದ್ರ ಚಲ್ಲರಾಮ್ ಕಾಲೇಜ್ ಅಂತ ಇದೆ, ಅಲ್ಲಿ ಜರ್ನಲಿಸಮ್ ಕೋರ್ಸ್.
ಬಾಂಬೆಲಿ. ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ವರ್ಷ ಪಿ ಜಿ, ನಾನು ಬಿ ಕಾಮ್ ಆಗಿತ್ತು, P G diploma in journalism ಅಂತ ಸೇರ್ಕೊಂಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಒಂದು ವರ್ಷ ಅಲ್ಲಿ ಓದಿದೆ ನಾನು. ಓದಿದೆ ಓದಿದೆ ಅಲ್ಲಿ ಎಲ್ಲ ಎಂ ವಿ ಕಾಮತ್ತು, ಪ್ರಿತೀಶ್ ನಂದಿ, ಭಾಳ ಭಾಳ ದೊಡ್ಡ ದೊಡ್ಡವರೆಲ್ಲ ಬರೋರು. ಎಂತೆಂಥ ಸಂಪರ್ಕನೂ ಆಯಿತು.
ಹ್ಮ್
ಒಂದು ನನಗೆ ಒಂದು ಅವಕಾಶ ತಪ್ಪಿಸ್ಕೊಂಡೆ, ಹೆದರ್ಕೊಂಡು ನಾನು.
ಹ್ಮ್
ಪ್ರೀತಿ ಅವರು ಅದು ಅಲ್ಲ ಅದಲ್ಲ ಎಂತ ಶೇಟಿ ಅಂದಲ್ಲ ಈಗ ನಾವು, ಹಾಂ, ಅವರು ಟ್ರೈನಿಂಗ್ ಮ್ಯಾನೇಜರ್, ಅವರು ನಮಗೆ ಬರೋರು.
ಬ್ರಿಟಿಷ್ ನಂದಿ ಹ್ಮ್
ಅವರು ಈ ಇವರು ಈ ಬ್ರಿಡ್ಜ್ ಸಂಪಾದಕರು, ಕೆ ಎಸ್ ಇದು ಆಯಿತು
ಬ್ರಿಡ್ಜ್ ಮ್ಯಾಗಝಿನ್,
ಬ್ರಿಡ್ಜ್ ಮ್ಯಾಗಝಿನ್ ಇವರು ಸರ್ ಕರಂಜಿಯ, ಆರ್ ಕೆ ಕರಂಜಿಯ ಅವರೇ.
ಹ್ಮ್ ಹ್ಮ್
ಏನು ಸರ್ ಅವರೆಲ್ಲ ದೊಡ್ಡ ಮಹಾನ್ ಜರ್ನಲಿಸ್ಟ್ಗಳು ಅವರು.
ಹ್ಮ್
ಅವರು ಎಪ್ಪತ್ತು ಅವ್ರಿಗೆ ಸೆವೆಂಟಿ ಏಯ್ಟಿ ಸೆವೆನಲ್ಲಿ ಅವರಿಗೆ ಎಪ್ಪತ್ತೈದು ವರ್ಷ.
ಹ್ಮ್
ಅವರಿಗೆ ಅವರು ಒಂದು ಒಂದು ಇದು ಏನಂತಾರೆ, ಆತ್ಮಕಥೆ ಅಲ್ಲ, ಒಂದು ಏನೋ ಒಂದು ಈ ಹಿಸ್ಟಾರಿಕ್ ಎಲ್ಲ ಈವೆಂಟ್, ಗಾಂಧೀಜಿ ಭಾರತಕ್ಕೆ ಬಂದಿದ್ದು, ಅವ್ರು ಹರಿಜನರ ಕೇರಿಲಿ ಕಸ ಗುಡಿಸಿದ್ದು, First World War, Second World War, ಆ ಟೈಮಿನ ಹೆಡ್ಲೈನ್ಸ್ ಅದಕ್ಕೆ ರಿಲೇಟ್ ಆಗಿ ತಮ್ಮ ಆತ್ಮಕಥೆಯನ್ನು ಬರೀಬೇಕು ಅಂತ ಅವರಿಗೆ ಒಂದು ಇದಿತ್ತು.
ಹ್ಮ್ ಹ್ಮ್.
ಅಂದ್ರೆ ಒಂದು ಹೊರಟಿದ್ರು ಮಾಡ್ಬೇಕು ಅಂತ.
ಹ್ಮ್
ಅವ್ರಿಗೆ ಒಬ್ರು ಅಸಿಸ್ಟೆಂಟ್ ಬೇಕಿತ್ತು.
ಅವರ ಆತ್ಮಚರಿತ್ರೆ ಬರೆಯೋ ವಿಚಾರದಲ್ಲಿ.
ಅವರು ಓಕೆ, ಅವು ಆ, ಈ ಪತಾಂಜಲಿ ಆ, ಅವರಿಗೆ ಒಬ್ರು ಈ ತರ ಈ ಅಸಿಸ್ಟೆಂಟ್ ಅಂದ್ರೆ ಈ ಆರ್ಕೈವ್ಸ್ ಅಲ್ಲಿ ಫಿಲಮ್ಸ್, ಅವಾಗೆಲ್ಲ ಫಿಲಮ್ಸ್ ಇದು ಸೇವ್ ಮಾಡಿ ಇಡೋರು.
Assistant ಬೇಕಿತ್ತು. ಹ್ಮ್. ಹ್ಮ್.
ಅಲ್ಲಿ ನೋಡ್ಬಿಟ್ಟು ಅದನ್ನ ಒಂದಿಷ್ಟು ಅವರಿಗೆ ಆ ಹೆಡ್ಲೈನ್ಸ್, ಇಂಟ್ರೋ ಅದೆಲ್ಲ ಏನೋ ಬೇಕಿತ್ತು ಅವ್ರಿಗೆ, ಒಂದಿಷ್ಟು ಮಾಹಿತಿಗಳು ಬೇಕಿತ್ತು.
ಹ್ಮ್ ಹ್ಮ್
ಅದಕ್ಕೆ ಲೇಟ್ ಇಟ್ಕೊಂಡು ಅವ್ರು ಇಲ್ಲಿ ಬರೀಬೇಕು ಅಂತ ಹೊರಟಿದ್ರು.
ಹ್ಮ್ ಹ್ಮ್
ಪತಾಂಜಲಿ ಶೆಟ್ಟಿ ಅವರು ಒಂದು ಆಫೀಸ್, ನಮ್ಮ ಕ್ಲಾಸ್ ರೂಮಲ್ಲಿ, ಯಾರು ಹೋಗ್ತಿರ್ರಿ, ಯಾರು ಹೋಗ್ರಿ, ಒಳ್ಳೆ ಅವಕಾಶ, ಆ, ಅವ್ರಿಗೆ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಅಂದ್ರು.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಸುಮ್ಮನೆ ಇದ್ರು. ಆ, ನಾನು ಹೋಗ್ತೀನಿ ಸರ್ ಅಂದ್ಬಿಟ್ಟೆ.
ಹ್ಮ್
ಹಾಗೆ ನಾಳೆ ಹೋಗಿ ಅಂದ್ರು.
ಹ್ಮ್
ಅಲ್ಲಿ ಅವರು ಫೋರ್ಟ್ ಆಫೀಸಲ್ಲಿ, ಅವ್ರದ್ದು ಬ್ರಿಡ್ಜ್ ಆಫೀಸ್ ಫೋರ್ಟ್ ಅಲ್ಲಿ, ಫೋರ್ಟ್ ಅಂತ ಏರಿಯಾ, ಹೋಗಿ ಮೀಟ್ ಮಾಡಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನು ನನಗೆ ಕೆಲವರು ದೊಡ್ಡ ವ್ಯಕ್ತಿಗಳು ಹೇಗೆ ಅಂತ ನಿಮ್ಗೆ ಗೊತ್ತಾ? ಈಗ ಅಂತ ಅ- ಅವರೊಟ್ಟಿಗೆ ಮಾತಾಡುವಾಗ ಅವ್ರು ನಮ್ಮೊಟ್ಟಿಗೆ ಮಾತಾಡ್ತಾರಲ್ಲ, ಯಾವ ತರ ಇರುತ್ತಂದ್ರೆ ಅವ್ರು ಮಾತಾಡೋದ್ ರೀತಿ ನಮ್ಮ ಬಗ್ಗೆ ನಮ್ಗೇನೆ ವಿಶ್ವಾಸ ಮೂಡ್ಸೋಂಗಿರುತ್ತೆ.
ಹ್ಮ್. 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 ಹ್ಮ್ ಹ್ಮ್
ನಾನು ಹೋಗಿ ನಮಗೆ ಯಥಾ ಪ್ರಕಾರ ಬಾಂಬೆಲಿ ನಾಲ್ಕು ವರ್ಷ ಇದ್ರು ಕೂಡ ಯಥಾ ಪ್ರಕಾರ ನಾವು ಹಳ್ಳಿಯಿಂದ ಹೋಗಿರ್ತೀವಲ್ಲ, ಆ ಮೆಂಟಾಲಿಟಿ, ನೀವು ದೂರ ನಿಂತ್ಕೊಳ್ಳೋದು, ನಮಸ್ಕಾರ ಸರ್ ಅನ್ನೋದು, ಏನು ಅದೇನೋ ಒಂದು ಇರುತ್ತೆ.
ಹ್ಮ್. ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ಹ್ಮ್.
ನಾನು ಹೋಗಿ ರೂಮಲ್ಲಿ ಅವರ ಚೇಂಬರ್ಗೆ ಎಂಟರ್ ಆದೆ. ನಮಸ್ಕಾರ ಸರ್ ಅಂದೆ. ಆ, ಕುತ್ಕೊಳ್ಳಿ ಅಂದ್ರು. ಕುತ್ಕೊಳ್ಳಿ ಅಂದ್ರು. ನನಗೆ ಒಂಥರ ಮುಜುಗುರ. ಅವರು ಏನು ಬ- ಒಂಥರ ಕೆಂಪಗೆ, ತುಂಬಾ ಹೆಲ್ದಿಯಾಗಿ, ತುಂಬಾ ಒಂಥರ ಆ ತರ ಪರ್ಸನಾಲಿಟಿ ಅವರು.
ಹ್ಮ್ ಹ್ಮ್.
ಕುತ್ಕೊಳ್ಳಿ ಅಂದ್ರು. ಕುತ್ಕೊಂಡೆ.
ಹ್ಮ್.
ಆ, ನನಗೆ ನನಗೆ ಶೇಟಿ ಅವ್ರು ಹೇಳಿ, ಪತಾಂಜಲಿ ಶೇಟಿ ಹೇಳಿದ್ರು, Training Times of India training manager ನಿಮಗೆ ಕಳಿಸ್ಕೊಟ್ಟಿದ್ದಾರೆ, ನನಗೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕು ಅಂದ್ರು.
ಹ್ಮ್. ಹ್ಮ್. ಹ್ಮ್.
ನನಗೆ ಏನಿದು ಅಂತ ಅವಾಗ ನಾ ಸುಮ್ಮನೆ ಇದ್ದೆ.
ಹ್ಮ್. ಹ್ಮ್.
ಏನಿಲ್ಲ, ನನಗೆ ಈ ತರ ಲೈಬ್ರರಿಲಿ ಹೋಗ್ಬಿಟ್ಟು ನಾನು ನಿಮ್ಗೆ ಏನು ಅಂತ ಲೀಸ್ಟ್ ಕೊಡ್ತೀನಿ, ಒಂದ್ಸರಿ ನೀವು ಒಮ್ಮೆ ಲೈಬ್ರರಿಲಿ ಹೋಗಿ ಚೆಕ್ ಮಾಡ್ಕೊ ಬನ್ನಿ ಅಂತ.
ಹ್ಮ್. ಹ್ಮ್ ಹ್ಮ್
ಆ, ಆಯ್ತು ಅಂತ ಹೇಳಿದೆ.
ಹ್ಮ್.
ಆ, ಕೊನೆಗೆ ಆ ಲೈಬ್ರರಿ ಮ್ಯಾನೇಜರೇ, ಲೈಬ್ರರಿ ಚೀಫೇ
ಹ್ಮ್.
ಪತಂಜಲಿ ಶೆಟ್ಟಿ ಅವ್ರ ವೈಫ್ ಅಲ್ಲಿ.
ಹ್ಮ್. ಹ್ಮ್.
ಅವ್ರಿಗೆ ಹೋಗಿ ಮೀಟ್ ಮಾಡಿದೆ. ಅಲ್ಲಿ ನಾನು ಕಳ್ಸಿಕೊಟ್ರು ಲೈಬ್ರರಿಗೆ.
ಹ್ಮ್.
ಅದೊಂದು ದೊಡ್ಡ ಇದು ಒಂಥರ ಗೊಂಡಾರಣ್ಯ ತರ, ಅಂದ್ರೆ ಎಲ್ಲ ಇಟ್ಟಿದ್ದಾರೆ, ಏನ್ ಹುಡುಕಿದ್ರು ನಂಗೆ ಗೊತ್ತಾಗ್ತಿಲ್ಲ, ಒಂದು ಅಂದಾಜಾಗ್ತಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಾನು ನರ್ವಸ್ ಆಗ್ಬಿಟ್ಟೆ, ಹೆದರ್ಕೊಂಬಿಟ್ಟೆ.
ಹ್ಮ್.
ಏನಪ್ಪ ಇದು ದೊಡ್ಡ ಕೆಲಸ, ನನ್ನ ಹತ್ರ ಆಗುತ್ತಾ ಇಲ್ವೋ ಆ, ಅಂತ ಹೆದರ್ಕೊಂಡು ಬಂದು ಇವರಿಗೆ ಪತಾಂಜಲಿ ಶೆಟ್ಟಿ ಸರ್, ಸರ್ ನಂಗೆ ನಂಗೆ ಆಗಲ್ಲ ಸರ್ ಅಂದ್ಬಿಟ್ಟೆ.
ಹ್ಮ್.
ಅವ್ರು ನಿನ್ಗೆ ಮೊದಲು ಇದು ಮಾಡಿದ್ರು, ನೀನು ಈ ಶುಡ ಅಂದ್ರೆ ನೀವು ಹೋಗ್ಬೇಕಿತ್ತು, ನೀನು you should get to know him.
ಹ್ಮ್. Hmm.
ನಿನಗೆ ತುಂಬಾ ಹೆಲ್ಪ್ ಆಗ್ತಿತ್ತು ನಿನ್ನ ಕ್ಯಾರಿಯರ್ಗೆ, ನಿನಗೆ ತುಂಬಾ ಹೆಲ್ಪ್ ಆಗ್ತಿತ್ತು, ನನಗೆ ಒಳ್ಳೆ ರೆಫರೆನ್ಸ್ ಕೊಟ್ಟಿದ್ದೆ, ನೀ ಯಾಕೆ ಹೋಗಿಲ್ಲ ಅಂತ.
ಹ್ಮ್ ಹ್ಮ್
ಆದ್ರೂ ನಾನು ಸುಮ್ಮನೆ ಆಗ್ಬಿಟ್ಟೆ.
ಹ್ಮ್.
ಅದೊಂದು ನನ್ನ ನನ್ನ ಲೈಫಲ್ಲಿ ನಾನು ತಪ್ಪಿಸ್ಕೊಂಡು ಕಳ್ ದೊಡ್ಡ ಇದು.
ಕಳ್ಕೊಂಡಂತ ಹ್ಮ್.
ಅದಿರ್ಲಿ, ಅಲ್ಲಿ ನಾನು ಮುಗಿಸ್ಕೊಂಡು ವಾಪಸ್ಸು ಊರಿಗೆ ಬಂದೆ.
ಹ್ಮ್. ಹ್ಮ್.
ಇಲ್ಲಿ ಇಕನಾಮಿಕ್ ಶಿವಮೊಗ್ಗದಲ್ಲಿ V I S L take over ಸೇಲ್ಗೆ Steel Authority of India activities ನಡೀತಾ ಇತ್ತು.
ಹ್ಮ್
ಈ ಟೈ ಎಕನಾಮಿಕ್ ಟೈಮ್ಸ್ ಅವರಿಗೆ ಅದ್ರ ಬಗ್ಗೆ ಈ ಮ- ಮ- ಯಾರೋ ಮೋದಿ ಯಾರು ಯಾರೋ ಮಫ ಒಬ್ರು ಯಾರೋ ಒಬ್ರು ಕಾಶ್ಮೀರದವರು ಅವರು, ಮಫತ್ಲಾಲ್ ಅಲ್ಲ, ಸಮ್- ಮೋತಿ ಅಲ್ಲ, ಹ್ಮ್, ಒಬ್ರು ಹೆಸರು ನೆನಪಾಗ್ತಿಲ್ಲ ಅವರು.
ಹ್ಮ್ ಹ್ಮ್. ಹ್ಮ್
ಯೂನಿಯನ್ ಸ್ಟೀಲ್ ಮಿನಿಸ್ಟರ್ ಬರ್ತಾ ಇದ್ರೆ ಪದೇ ಪದೇ, ಸೇಲ್ ಚೇರ್ಮನ್ ವಿ ಕೃಷ್ಣಮೂರ್ತಿ ಬರೋರು, ವೀಕ್ಲಿ ಮೀಟಿಂಗ್ ಆಗ್ತದೆ.
ಹ್ಮ್ ಹ್ಮ್.
ಅಲ್ಲಿ ಇದ್ರ ಬಗ್ಗೆ ಒಂದಿಷ್ಟು ಅವರಿಗೆ ರಿಪೋರ್ಟ್ ಬೇಕಿತ್ತು ಎಕನಾಮಿಕ್ ಟೈಮ್ಸ್ನವರಿಗೆ.
ಹ್ಮ್.
ಆವಾಗ ಕಾನ್ಫರ್ಮ್ ಮಾಡಿದ್ರು.
ಹ್ಮ್.
ನಾನು ಅಪ್ಲೈ ಮಾಡಿದೆ. ನಾನು ಹೋದಾಗ ನಂದು ಎಲ್ಲ ಇತ್ತಲ್ಲ ಸ್ವಲ್ಪ ಕ್ರೆಡೆನ್ಷಿಯಲ್ಸ್ ನೋಡ್ಕೊಂಡು ನನಗೆ ನನಗೆ ಕೆಲಸ ಅಲ್ಲಿ ಕೆಲಸ ಕೊಟ್ಬಿಟ್ರು.
ಹ್ಮ್. ಹ್ಮ್.
ನಾನು ಶಿವಮೊಗ್ಗದಲ್ಲಿ ಎಕನಾಮಿಕ್ ಟೈಮ್ಸ್ ಏಯ್ಟಿ ಸಿಕ್ಸ್ ಅಲ್ಲಿ ನಾನು ಪಾರ್ಟ್ ಟೈಮ್ ಕೆಲಸ ಮಾಡಿದ್ದೆ.
ಹ್ಮ್ ಹ್ಮ್
ಟೂ ಇಯರ್ಸ್ ಕೆಲಸ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ರಾಜೀವ್ ಗಾಂಧಿ ಬಂದು ಅದನ್ನ ಪೊಸಿಷನ್ ತಗೊಂಡ್ರು.
ಹ್ಮ್. ಪೊಸಿಷನ್ ಹ್ಮ್.
ಅದೆಲ್ಲ ನಾನು ಕವರೇಜ್ ಮಾಡಿದ್ದೀನಿ.
ಹ್ಮ್.
ಆ, ಇದಾದ್ಮೇಲೆ ಬೆಂಗಳೂರು ಹೋಗಿ ಮತ್ತೆ ಜರ್ನಲಿಸಂ ಸಂಯುಕ್ತ ಕರ್ನಾಟಕ, ಉದಯವಾಣಿ, ಉದಯ ಟಿವಿ, ಆಮೇಲೆ ಜನಶ್ರೀ ಟಿವಿ ಅಂತೆ, ಆ, ಹಿಂಗೆ ಆಮೇಲೆ ಸುವರ್ಣ ಟಿವಿ, ನ್ಯೂಸ್ ಏಟೀನ್, ಒಂದ್ ಸ್ವಲ್ಪ ಮಧ್ಯ ಮಧ್ಯೆ ಕೆಲಸನ ಕಳ್ಕೊಂಡು ಆ, ಏರು ಏಳು ಬೀಳು, ಆ, ಆಮೇಲೆ ತುಂಬಾ ಪವರ್ಫುಲ್ ಪೊಸಿಷನ್ಲಿಗೂ ಕೆಲವು ಟೈಮಲ್ಲಿ ಇದ್ದೆ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್
ನೀವು ನಂಬೋದಿಲ್ಲ ನಾನು ಹೇಳಿದ್ರೆ, ಆ, ಎರಡ್ ಸಾವಿರದ ಇಸ್ವಿಯಲ್ಲಿ ನಂದು ಒಂದೇ ಕ್ಯಾಮ್ರಾ ಇತ್ತು, ಪ್ರೈವೇಟ್ ಟಿವಿ ನಂದು ಒಂದೇ ಕ್ಯಾಮ್ರಾ ಅವಾಗ.
ಹ್ಮ್. ಹ್ಮ್. ಹ್ಮ್
ಪ್ರೈ- ಈ ಒಂದು ಕೇಬಲ್ ಟಿವಿ ಯಾವ್ದು ಇತ್ತು ಅನ್ಸುತ್ತೆ, ಸಿಟಿ ಕೇಬಲ್ ಅಂತ.
ಹ್ಮ್.
ಬಟ್ ಪ್ರೈವೇಟ್ ಟಿವಿ ನಂದು ಒಂದೇ, ಪ್ರೈವೇಟ್ ಪ್ರೈವೇಟ್ ಸ್ಯಾಟಲೈಟ್ ಟಿವಿ.
ನಿಮ್ ನಿಮ್ ಟಿವಿ ಹೆಸರು?
Udaya TV.
Udaya TV.
Udaya TV bureau chief, first bureau chief ನಾನು.
ಹ್ಮ್.
ನೀವು ಈಗ ಅದನ್ನ ಫೋಟೋನ ಅಂದ್ರೆ ಇಟ್ಕೊಂಡಿಲ್ಲ ನಾನು, ನಾ ಹೇಳ್ತೀನಿ.
ಹ್ಮ್.
ಆ, ಎರಡ್ ಸಾವಿರದ ಇಸ್ವಿಯಲ್ಲಿ ಆ, ಮ- ಅಲ್ಲಿವರೆಗೂ ದೂರದರ್ಶನ್ ಅವರು ಯಾವಾಗ ಕವರೇಜ್ ಮಾಡೋರು ಈ ಬಜೆಟ್.
ಹ್ಮ್.
ಫಸ್ಟ್ ನಾವೇನೆ ಸ್ಟೇಟ್ ಬಜೆಟ್ ಬಜೆಟ್ ಅನ್ನ ಲೈವ್ ಲೈವ್ ಟೆಲಿಕಾಸ್ಟ್ ಮಾಡಿದ್ದು.
ಹ್ಮ್.
ಟೆಲಿಕಾಸ್ಟ್ ಮಾಡಿ ಮಾಡಿದ್ವಲ್ಲ, ಎಸ್ ಎಂ ಕೃಷ್ಣ ಭಾಷಣ ಓದಿ ಮುಗಿಸಿದ್ರು.
ಹ್ಮ್.
ನನಗೆ ಆ, ಒಂದು ಸ್ಪೆಷಲ್ ಡ್ಯೂಟಿ ಪಾಸ್ ಕೊಟ್ಟಿದ್ರು.
ಹ್ಮ್. ಹ್ಮ್.
ಜಲ್ ಕ್ಯಾಮರಾಮನ್ ಒಳಗಡೆ ಹೋಗ್ಬೋದಿತ್ತು ವಿಧಾನಸಭೆಯ ಸದನದ ಒಳಗೆ, ಬಟ್ ಜರ್ನಲಿಸ್ಟ್ಗಳಿಗೆ ಅಲೋ ಇಲ್ಲ, ಯಾವತ್ತು ಯಾರನ್ನು ಬಿಟ್ಟಿಲ್ಲ ಇದುವರೆಗೆ.
ಹ್ಮ್. ಹ್ಮ್.
ಐವತ್ತೇ ನಾನೇ ಫಸ್ಟ್ ಜರ್ನಲಿಸ್ಟ್.
ಹ್ಮ್.
ನನಗೆ ಡ್ಯೂಟಿ ಪಾಸ್ ಕೊಟ್ಟಿದ್ರು. ನಾನು ಒಳಗಡೆ ಹೋಗಿ ಕೇಬಲ್ ಅಲ್ಲಿ ಹೋಗಿ ಎಳೆದುಕೊಂಡು ಎಸ್ ಎಂ ಕೃಷ್ಣ ಸಾಹೇಬ ಇವರು ಸಿ ಎಂ ಅವರು ಬಜೆಟ್ ಓದಿ ಭಾಷಣ ಮುಗಿಸಿದ ತಕ್ಷಣ ಅವರಿದ್ದಲ್ಲಿ ಹೋಗಿ, ನಾವು ಒಬ್ಬನೇ ಹೋಗಿ ಅವರನ್ನ ಏನು ಅವರ ರೇ ಅದಕ್ಕೆ ಬಜೆಟ್ಗೆ ಒಂದು ಇಂಟರ್ವ್ಯೂ ಪ್ರತಿಕ್ರಿಯೆ ನಾ ತಗೊಂಡಿದ್ದೀನಿ.
ಹ್ಮ್. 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 ಪ್ರತಿಕ್ರಿಯೆ. ಹಾ. ಹಾ.
ಅದು ಇದ್- ಇದುವರೆಗೂ ಯಾವ ಜರ್ನಲಿಸ್ಟ್ಗಳಿಗೂ ಅದು ಸಾಧ್ಯ ಆಗಿಲ್ಲ.
ಹಾ. ನೀವು ಎಷ್ಟು ಜನ ಹೋಗಿದ್ರಿ ಒಳಗೆ?
ನಾವು ನಾನು ಒಬ್ಬನೇ ಜರ್ನಲಿಸ್ಟ್.
ಹೌದು, ಕ್ಯಾಮ್ರಾ ಕ್ಯಾಮ್ರಾಮನ್ ಇಟ್ಕೊಂಡು.
ಕ್ಯಾಮ್ರಾಮನ್ ಕ್ಯಾಮ್ರಾ ಅದು ಲೈವ್ ಲೈವ್ ಲೈವ್ಗೋಸ್ಕರ ನಾನು ಇಂಟ್ರೋ ಮಾಡಿದೆ.
ಹ್ಮ್ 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 ಅನುಭವಗಳು ಹ್ಮ್ ದಾಖಲೆ.
ಇದೆಲ್ಲ ಒಂದು ಅನುಭವಗಳು. ಆಮೇಲೆ ಏಳು ಬೀಳು ಸುಮಾರು ಆಯಿತು.
ಹಾ ಅಷ್ಟ ಏಳು ಬೀಳು ಆಗ್ತಾ ಆಗ್ತಾ ಮಕ್ಕಳೆಲ್ಲ ಒಂದು ಪೊಸಿಷನ್ಗೆ ಬಂದರು.
ಈಗ ಆರಾಮಾಗಿ ಮಕ್ಕಳು ಎಲ್ಲ ಮಕ್ಕಳು ಮೊಮ್ಮಕ್ಕಳಾಗಿದ್ದಾರೆ, ಎಲ್ಲ ಸೆಟ್ಲ್ ಆಗಿದ್ದಾರೆ.
ಹಾ ಎಲ್ಲಿ ಮ ಎರಡು ಮಕ್ಕಳೆಲ್ಲ ಇಬ್ಬರಲ್ಲಿ ಏನ್ ಮಾಡ್ತಿದ್ದಾರೆ?
ಈಗ ಅಮೇರಿಕದಲ್ಲಿದ್ದಾರೆ ಅವರೆಲ್ಲ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ.
ಯಾರು ಇಬ್ರು ಅಮೆರಿಕದಲ್ಲಿದ್ದಾರಾ?
ಇಬ್ಬರು ಅಮೇರಿಕದಲ್ಲಿ, ಇಬ್ಬರು ಮದುವೆ ಆಗಿದೆ, ಮೊಮ್ಮಕ್ಕಳಾಗಿದ್ದಾರೆ.
ಇಬ್ರಿಗೂ ಮದುವೆ ಆಯ್ತಾ? ಆ, ಅಳಿಯಂದಿರು ಇಲ್ಲಿ ಇರಲ್ಲ?
ಅವರು ಅಲ್ಲೇ ಇದ್ದಾರೆ ಎಲ್ಲ ಎಲ್ಲ ಅದೇ ಒಬ್ಬರು
ಎಲ್ಲಿ ಎಲ್ಲಿ ಸಾಗರ ಭಾಗದಾರ ಇಲ್ಲಲ್ಲ?
ಅಲ್ಲ, ಅವರು ಬೆಂಗಳೂರು ಮತ್ತೆ ಚಾಮರಾಜನಗರ.
ಹಾ, ಸರಿ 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 ಹಾ ಹಾ.
ಆ ಕಡೆಯವರು ಎಲ್ಲ.
ಈಗ ನಮ್ಮ ಸಾಗರ ತಾಲೂಕಲ್ಲಿ ಯಾರಿದ್ದಾರೆ?
ಸಾಗರ ತಾಲೂಕಲ್ಲಿ ನಮ್ಮ ತಂಗಿ ಒಂದಿಬ್ಬರಿದ್ದಾರೆ.
ಹ್ಮ್ ಎಲ್ಲಿ ತಂಗಿ ಎಲ್ಲಿದ್ದಾರೆ?
ಶಿವಮೊಗ್ಗದಲ್ಲಿ ಅವರು ಈ ಲವಗೇರಲ್ಲಿದ್ದಾರೆ,
ಲಾವಿಗೆರೆಯಲ್ಲಿ. ಹ್ಮ್
ಪುಷ್ಪ ಅಂತ, ಮತ್ತೊಬ್ಬ ಆವಿನಹಳ್ಳಿ ಹತ್ರ
ಹಾ ಲಾವಿಗೆರೆಯಲ್ಲಿ ಅವ್ರ ಗಂಡನ ಹೆಸರು ಹಾ ಹಾ
ವಿಶ್ವನಾಥ್ ಗೌಡ್ರು ಅಂತ. ಆಮೇಲೆ ಇಲ್ಲಿ ಬಸವರಾಜ ಗೌಡ್ರು ಅಂತ ತೆರನಕೊಪ್ಪ ಆವಿನಹಳ್ಳಿ ಅಲ್ಲಿ ಒಬ್ಬರಿದ್ದಾರೆ.
ಹಾವೇರಿಯಲ್ಲಿ ಇದ್ದಾರೆ. ಹಾ ಹ್ಮ್ ಹಾ
ಆಮೇಲೆ ಶಿವಮೊಗ್ಗದಲ್ಲಿ ಇದ್ದಾರೆ ಬ್ರದರ್ಸ್ ಇಬ್ಬರು, ಅವರು ಎಲ್ಲ ಬಿಸ್ನೆಸ್ ಮಾಡ್ಕೊಂಡು ಶಿವಮೊಗ್ಗದಲ್ಲಿ ಇದ್ದಾರೆ.
ಎಲ್ಲ ಶಿವಮೊಗ್ಗ ಸೆಟ್ಲ್ ಆದ್ರು. ಇಲ್ಲಿ ಯಾರು ಸಾಗರದಲ್ಲಿ ಉಳಿದಿಲ್ಲ?
ಶಿವಮೊಗ್ಗ ಅಮ್ಮ ಯಾರು ಉಳಿದಿಲ್ಲ, ಅಮ್ಮ ಇದ್ದಾರೆ.
ಹಾ, ಅಮ್ಮ ಯಾರೊಟ್ಟಿಗಿದ್ದಾರೆ?
ಅಮ್ಮ ಅದೇ ಬ್ರದರ್ಸ್ ಒಟ್ಟಿಗಿದ್ದಾರೆ.
ಹಾ ಹಾ
ಎಲ್ಲ ಹೀಗೆ ನಡೀತಾ ಇದೆ.
ಹಾ ಈಗ ರ- ರ- ಸಾಗರಕ್ಕೆ ಬರ್ತಾ ಇರ್ತೀರ ರುದ್ರಪ್ಪನವ್ರೆ?
ಇನ್ನೇ ಕಡಿಮೆ ಕಡಿಮೆ ಬರೋದು ನೋಡಿ.
ಹಾ ಹಾ
ಇದೊಂದು ಅದು ಬಂದಿ ಬಂದ ಅಷ್ಟೆ.
ಏನೋ ಒಂದು ಮದುವೆ ಕಾರ್ಯಕ್ರಮ ಇದೆ, ಬಂದಿದ್ದೀರಿ ಈಗ ರಿಪ್ಪನ್ಪೇಟೆ ಮತ್ತೆ ಸಾಗರದಲ್ಲ.
ಅದೇ ಹೌದು
ಹ್ಮ್ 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 ಇದಿಷ್ಟು ನಿಮ್ಮ ಲೈಫಿನ ಜರ್ನಿ ನೋಡಿ.
ಹೌದು ಹೌದು.
ನಿಮ್ದೆಲ್ಲ ನಾವು ಶಿಷ್ಯರು.
ಏನು ಹಂಗೇನಿಲ್ಲ.
ಇಲ್ಲ.